ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಕಷ್ಟಗಳನ್ನೆಲ್ಲ ಎದುರಿಸಿದ ನೀನು ನಿನ್ನ ಶ್ರಮದ, ತ್ಯಾಗದ, ತಾಳ್ಮೆಯ ಫಲವನ್ನು ಸ್ವೀಕರಿಸು. ನೀನು ಮಾಡಿದ ಪುಣ್ಯಗಳು ನಿನ್ನ ರಕ್ಷಾ ಕವಚವಾಗಿ ನಿನ್ನನ್ನು ರಕ್ಷಿಸುತ್ತಿವೆ. ಇಂದಿನಿಂದಲೇ ಕಷ್ಟ ಎನ್ನುವ ಮಾತನ್ನು ಬಿಡು. ನನ್ನ ಮಗುವಾಗಿರುವ ನೀನು ಸುಖ ಸಮೃದ್ಧಿಯಿಂದ ಬಾಳುವೆ ಎನ್ನುವ ನನ್ನ ಭರವಸೆಯಲ್ಲಿ ನಂಬಿಕೆಯನ್ನು ತೋರಿಸು. ಸಂಶಯಗಳನ್ನು ಬಿಡು. ಮದುವೆಯ ಸಮಯ ಬರುತ್ತದೆ, ಆತಂಕ ಪಡಬೇಡ. ಯಾವ ದಾರಿಯಿಂದ ಹೋದರೆ ನೀನು ನಿನ್ನ ಗುರಿಯನ್ನು ಸೇರುವೆಯೋ ಆ ದಾರಿಯಲ್ಲಿ ನಿನ್ನನ್ನು ನಡೆಸುತ್ತಿದ್ದೇನೆ. ನೀನು ಆಕಾಶದಲ್ಲಿ ಹಾರಲಿರುವ ಪಕ್ಷಿಯ ಹಾಗೆ. ಜನರ ಮಾತುಗಳಿಗೆ ಗಮನವನ್ನು ನೀಡಬೇಡ. ಎತ್ತರದಲ್ಲಿ ಹಾರಬೇಕೆಂದರೆ ನಿನ್ನ ಗಮನ ತನ್ನ ಮೇಲೆ ಮಾತ್ರವೇ ಇರಬೇಕು. ಆದಷ್ಟು ಹಣ್ಣುಗಳನ್ನು ಸೇವಿಸು. ನಿನ್ನ ಚರ್ಮವು ಆರೋಗ್ಯಕರವಾಗಿರುತ್ತದೆ. ಯಾರ ನಕಾರಾತ್ಮಕತೆಯೂ ನಿನ್ನನ್ನು ಮುಟ್ಟುವುದಿಲ್ಲ. ತನ್ನಲ್ಲಿ ಸಾಯಿ ಎನ್ನುವ ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊ. ನನ್ನಲ್ಲಿ ಶರಣಾಗು, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನ್ಯಾಯದ ಮಾರ್ಗವೇ ನಿನ್ನ ಮಾರ್ಗವಾಗಿರಲಿ. ನನ್ನ ಮಗುವೇ, ಒಳ್ಳೆಯವರು ಸದಾ ನಿನ್ನ ಜೊತೆಯೇ ಇರುತ್ತಾರೆ. ಸರಿಯಾದ ಸಮಯದಲ್ಲಿ ತಮ್ಮ ಬೆಂಬಲವನ್ನು ನೀಡುತ್ತಾರೆ. ನನ್ನ ಸಂದೇಶ ನಿನಗೆ ಮಾರ್ಗದರ್ಶನವನ್ನು ನೀಡಲಿ, ನಿನ್ನ ಅದೃಷ್ಟವನ್ನು ತರಲಿ. ನೆಮ್ಮದಿಯಾಗಿರು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.